ಏನ್ ಕೊಟ್ರು? ಚಂಬು. ಏನ್ ಕೊಟ್ರು? ನಮ್ ಕೈಯೊಳಗ ಒಂದ್ ಚಂಬು ಕೊಟ್ಟು ಕಳ್ಸಿದ್ರಿ ಅವ್ರು. ಹೌದಲ್ರಿ ಕಾಕರಿ? ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ರಿ ಅದು. ಇವತ್ತು ನಾವು ಒಂದು ಆತ್ಮಾವಲೋಕನೆಯನ್ನು ಮಾಡ್ಬೇಕು. ನಿನ್ನೆ ಮೋದಿ ಸಾಹೇಬರು ಬಂದಿದ್ರು, ಹೌದಿಲ್ರಿ ಕಾಕರಿ? ಬಾಗಲಕೋಟೆಗೆ ಮೋದಿ ಸಾಹೇಬರು ಬಂದಿದ್ರು. ಹತ್ತು ವರ್ಷ ಆಡಳಿತವನ್ನ ಕೊಟ್ಟಿರುವಂತಹ ಬಿಜೆಪಿ ಸರ್ಕಾರದ ಲೆಕ್ಕವನ್ನ ಇವತ್ತು ನಾವು ಕೇಳ್ಬೇಕಾಗೈತಿ. ನಮ್ಮ ಮನೆಯೊಳಗೆ ನಾವು ಲೆಕ್ಕ ಬರಿತೀವಿಲ್ರಿ, ತಿಂಗಳಾದ್ಮೇಲೆ ಲೆಕ್ಕ ಬರಿತೀವಿ. ಖರ್ಚು ಎಷ್ಟಾಯ್ತು, ರೊಕ್ಕ ಎಷ್ಟು ಬತ್ತು, ರೊಕ್ಕ ಎಷ್ಟು ಹೋಯ್ತು ಅಂತ ಬರಿತೀವಿ. ಪ್ರಧಾನಮಂತ್ರಿಗಳು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಬಂದಾಗ ನಮ್ಮ ದೇಶಕ್ಕೆ ಏನ್ ಬಂತು, ದೇಶಕ್ಕೆ ಏನ್ ಹೋಯ್ತು ಅಂತ ಅವ್ರಿಗೆ ಲೆಕ್ಕ ಕೇಳ್ಬೇಕು. ನಮ್ಮ ಭಾರತ ದೇಶದೊಳಗ ಹದಿನಾಲ್ಕು ಪ್ರಧಾನಮಂತ್ರಿಗಳು ಬಂದು ಹೋಗಿ ಹದಿನಾಲ್ಕು ಪ್ರಧಾನಗಳ ಮಂತ್ರಿಗಳ ಎಪ್ಪತ್ತು ವರ್ಷಗಳ ಅವಧಿಯಲ್ಲಿ ಇಡೀ ಭಾರತ ದೇಶದ ಒಟ್ಟು ಸಾಲ ಐವತ್ಮೂರು ಲಕ್ಷ ಕೋಟಿ ಇತ್ತು. ಎಷ್ಟಿತ್ರಿ ಕಾಕು? ಐವತ್ಮೂರು ಲಕ್ಷ ಕೋಟಿ. ಎಲ್ಲಾರು ಕೇಳತ್ತಿರಲ್ಲ ನನ್ನ ಮಾತು? ಎರಡು ಕೈ ಎತ್ತರ ನೋಡೋಣ ಎಲ್ಲಾರು ಮೇಲೆ. ಓ, ಎಲ್ಲಾರು ಕೇಳತ್ತಾರ. ಓಕೆ, ಐವತ್ಮೂರು ಲಕ್ಷ ಕೋಟಿ ಬರೀ ಹತ್ತೇ ಹತ್ತು ವರ್ಷಗಳಲ್ಲಿ. ಈಗಾಗ್ಲೇ ಮಲ್ಲು ಅಣ್ಣ ಹೇಳ್ದಂಗ ಭಾರತ ದೇಶದ ಒಟ್ಟು ಸಾಲ ಎಷ್ಟಾಯ್ತು? ಒಂದು ನೂರ ಎಂಬತ್ಮೂರು ಲಕ್ಷ ಕೋಟಿ ಆಯ್ತು. ಅದರ ಅರ್ಥ ಏನು ಅಂತಂದ್ರ ಒಂದು ನೂರ ಮೂವತ್ತು ಲಕ್ಷ ಕೋಟಿ, ಒಂದು ನೂರ ಮೂವತ್ತು ಲಕ್ಷ ಕೋಟಿ. ಅದ್ರೊಳಗೆ ಎಷ್ಟು ಪೂಜೆ ಅನ್ನೋದ ಅದಾವಂತೆ ನಮ್ಗೆಲ್ಲರಿಗೂ ಗೊತ್ತಿಲ್ಲ. ಅಷ್ಟು ಸಾಲ ನಮ್ಮ ದೇಶದ ಹತ್ತು ವರ್ಷನಾಗ ಹೆಚ್ಚಿಗೆ ಆಯ್ತು. ಆಯ್ತು, ಸಾಲ ಹೆಚ್ಚಿಗೆ ಆಗ್ಲಿ. ಆ ಸಾಲವನ್ನ ನೀವೆಲ್ಲರೂ ನಾವೆಲ್ಲರೂ ತಿಳ್ಕೋಬೇಕು. ಪ್ರಧಾನಮಂತ್ರಿಗಳು ಅಥವಾ ನಾಯಕರು ಬಂದು ತುಂಬುದಿಲ್ಲ ಅದು. ಅದು ತುಂಬುದು ನಾವು ನೀವೇ ತುಂಬಬೇಕು. ನಾಳೆ ನಾವೇ ದುಡಿದು ಭಾರತ ದೇಶದ ಸಾಲ ತುಂಬಬೇಕು. ಯಾಕಂದ್ರೆ ಭಾರತ ದೇಶ ಅಂದ್ರೆ ಯಾರು? ಭಾರತ ದೇಶದ ಅಂದ್ರೆ ನಾವು. ಆಯ್ತು, ಸಾಲ ತಗೊಂಡಾರಲ್ಲಪ್ಪ, ಹೋಗ್ಲಿ. ಸಾಲ ತಗೊಂಡು ಒಂದೂರ ಮೂವತ್ತು ಲಕ್ಷ ಕೋಟಿ ಎಕ್ಸ್ಟ್ರಾ ಹೆಚ್ಚಿಗೆ ಸಾಲ ಮಾಡ್ಯಾರ. ಹಂಗಂತಂದ್ರೆ ನಿಮ್ದೆಲ್ಲರದು ಸಾಲ ಮನ್ನಾ ಮಾಡಿರ್ಬೇಕಲ್ಲ ಅವರು. ಮಾಡ್ಯಾರೇನ್ರಿ ಕಾಕ ಯಾರ್ದು ಸಾಲ ಮನ್ನಾ? ಕಾಕು, ನಿಮ್ದು ಸಾಲ ಮನ್ನಾ ಆಗ್ಯಾವು? ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ರಿ ಅದು. ಹ್ಮ್. ಇರ್ಲಿ ಇರ್ಲಿ. ಅವ್ರು ಯಾವ ಅವ್ರು ಯಾವ ಸಾಲ ಮನ್ನಾ ಮಾಡ್ಯಾರ ಅವ್ರಿಗೆ ಗೊತ್ತಿಲ್ಲ ಅನಿಸಿದ್ರಿ. ಇಡೀ ಭಾರತ ದೇಶದಲ್ಲಿ ಹತ್ತು ವರ್ಷದ ಅವಧಿಯಲ್ಲಿ ಒಂದು ಸಾಲ ಮನ್ನಾನೂ ಆಗಿಲ್ಲ.
ಅದ್ರ ಜೊತೆ ಜೊತೆಯಾಗಿ ಕಾಕು, ನೀವೆಲ್ಲ ಸಿಟ್ಟಿಗೆ ಏರ್ಬೇಡ್ರಿ, ನಾವು ಗಾಂಧಿವಾದಿಗಳಿದೀವಿ, ನಾವು ಅಟ್ಟೆ ಯಾರ ಮೇಲೆ ಸಿಟ್ಟಿಗೆ ಏರೋದಿಲ್ಲ. ಅವ್ರಂಗ್ ನಾವು ಮಾಡಿದ್ವಿ ಅಂತಂದ್ರೆ ನಮಗ ಅವ್ರಿಗೆ ಫರ್ಕ್ ಏನ್ ಉಳಿತೈತಿ ಹೇಳ್ರಿ? ಹೌದಿಲ್ರಿ? ನಾವ್ ಯಾವತ್ತಿದ್ರು ಶಾಂತ ಇರ್ಬೇಕು. ಒಂದು ನೂರ ಮೂವತ್ತು ಲಕ್ಷ ಕೋಟಿ ಭಾರತ ದೇಶದ ಸಾಲ ಹೆಚ್ಚಿಗಾಯ್ತು ಅಂತಂದ್ರ ನಮ್ಮ ಭಾರತ ದೇಶದೊಳಗ ಒಬ್ಬ ರೈತನ ಸಾಲನೂ ಕೂಡ ಮನ್ನಾ ಆಗ್ಲಿಲ್ಲ. ವಿಶೇಷವಾಗಿ ಅವರೊಬ್ಬರದೇ ಸಾಲ ಮನ್ನಾ ಮಾಡ್ಯಾರ ಮೋದಿ ಸಾಹೇಬ್ರು, ನಿಮ್ ಯಾರ್ದು ಮಾಡಿಲ್ಲ ನೋಡ್ರಿ ಮತ್ತೆ ಇವತ್ತು. ಈಗ ವಿಶೇಷವಾಗಿ ನಾನು ನಿಮಗೊಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಆಯ್ತು, ಸಾಲ ಮನ್ನಾ ಮಾಡ್ಲಿಲ್ಲ ಹಂಗಂದ್ರೆ ಡೀಸೆಲ್, ಪೆಟ್ರೋಲ್, ಗ್ಯಾಸ್ ಎಲ್ಲ ಕಡಿಮೆ ಆಗಿರ್ಬೇಕಲ್ಲ, ಹಾಗೆ ಅನ್ರಿ ನೀವು ಯಾರು ಹಿಂದಿದ್ದವ್ರು ಪೆಟ್ರೋಲ್ ಇದು ಅವ್ರ ರೊಕ್ಕ ಕಡಿಮೆ ಆಗ್ಯಾವ ಅನಿಸ್ತದ ಪೆಟ್ರೋಲ್, ಹೌದಿಲ್ರಿ ಕಾಕಾರಿ? ಇಲ್ಲ? ತೋರಿಸ್ರಿ, ಕೈ ಮೇಲೆ ತೋರಿಸ್ರಿ, ಆಗ್ಯಾವ ಇಲ್ಲ? ಈ ಒಂದು ಹತ್ತು ವರ್ಷದ ಅವಧಿಯಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಯ್ತು, ಹಾಲ ಮೊಸರು ಬೆಲೆ ಹೆಚ್ಚಾಯ್ತು, ಕಾಯಿಪಲ್ಯ ಬೆಲೆ ಹೆಚ್ಚಾಯ್ತು, ಎಣ್ಣೆ ಬೆಲೆ ಹೆಚ್ಚಾಯ್ತು, ಗ್ಯಾಸ್ ಬೆಲೆ ಹೆಚ್ಚಾಯ್ತು, ಎಲ್ಲ ಹೆಚ್ಚ ಹಾಕೋತ ಹೋದು. ಭಾರತ ದೇಶದ ಮೇಲೆ ಭಾರತದ ಸರ್ಕಾರ ನಿರಂತರವಾಗಿ ಸಾಲ ತಗೊಂಡ್ರು ಕೂಡ ಅಷ್ಟು ರೊಕ್ಕ ಯಾರು ನಮಗ್ ಮುಟ್ಲೇ ಇಲ್ಲ, ಹೌದಲ್ರಿ? ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆದ್ರು. ಅವ್ರು ಏನ್ ಕೇಳಿದ್ರು ಅಂತಂದ್ರ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ ಎರಡು ಬರಗಾಲವನ್ನ ನಾವು ಕಂಡೀವಿ. ಕರ್ನಾಟಕ ರಾಜ್ಯದೊಳಗ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಅತಿ ಭೀಕರವಾಗಿರುವಂತಹ ಬರಗಾಲವನ್ನು ನಾವು ಕಂಡೀವಿ. ಸೊ ಅದಕ್ಕಾಗಿ ನಾನು ಕೇಂದ್ರ ಸರ್ಕಾರದಲ್ಲಿ ಒಂದು ಮನವಿಯನ್ನ ಮಾಡ್ಕೊಂತೀನಿ, ನಮ್ಮ ರಾಜ್ಯಕ್ಕೆ ಮೂವತ್ತೈದು ಸಾವಿರ ಕೋಟಿಯಷ್ಟು ಹಾನಿ ಆಗೈತಿ, ನೀವು ನಮಗ ಸಹಾಯ ಸಹಕಾರವನ್ನ ನೀಡಬೇಕು ಕೇಂದ್ರ ಸರ್ಕಾರದಿಂದ ಅಂತ ಅವರೊಂದು ಪತ್ರವನ್ನ ಬರೆದ್ರು. ನಿಮ್ಮೆಲ್ಲರಿಗೂ ಗೊತ್ತೇನ್ರಿ ಅವ್ರು ನಮ್ಗೆ ಎಷ್ಟು ರೊಕ್ಕ ಕೊಟ್ರು ಕೇಂದ್ರ ಸರ್ಕಾರದಿಂದ ಅಂತ? ಎಷ್ಟ್ ಕೊಟ್ರು ಗೊತ್ತೇನ್ರಿ? ಏನ್ ಕೊಟ್ರು ನಮ್ ಕೈಯಾಗ? ಏನ್ ಕೊಟ್ರು? ಚಂಬು. ಏನ್ ಕೊಟ್ರು? ನಮ್ ಕೈಯೊಳಗ ಒಂದ್ ಚಂಬು ಕೊಟ್ಟು ಕಳ್ಸಿದ್ರಿ ಅವ್ರು. ನಮ್ಮ ರೈತರಿಗೆ ಬರಗಾಲ ಬಂದೈತಪ್ಪ, ಅವರು ಕಷ್ಟದೊಳಗದಾರ, ಸಹಾಯ ಮಾಡ್ರಿ ಅಂತಂದಾಗ ಕೇಂದ್ರ ಸರ್ಕಾರ ನಮ್ ಕೈಯೊಳಗ್ ಕೊಟ್ಟಿರೋದು
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ.
ನಾವು ಕೇಳಿದ್ವಿ, ರೈತರ ಸಾಲ ಮನ್ನಾ ಮಾಡ್ರಿ, ಎರಡು ಬರಗಾಲ ಬಂದವು, ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಭಾರತ ದೇಶದ ರೈತರು, ಕರ್ನಾಟಕ ರಾಜ್ಯದ ರೈತರದಾರ, ಸಾಲ ಮನ್ನಾ ಮಾಡ್ರಿ ಅಂತಂದ್ರ ಅವ್ರು ಹೇಳಿದ್ರು ನಮಗ. ಮಾಜಿ ಮುಖ್ಯಮಂತ್ರಿಗಳು ಒಂದು ಸರಿ ಸದನ್ನಾಗ ಹೇಳಿದ್ರು, ನಾ ಏನ್ ರೊಕ್ಕ ಪ್ರಿಂಟ್ ಮಾಡೋ ಮಷೀನ್ ಇಟ್ಟಿನೇನಂತಂದ್ರು. ಯಾ ಸರ್ಕಾರ ರೈತರ ಸಾಲ ಮನ್ನಾ ಮಾಡ್ರಿ ಅಂತಂದ್ರೆ ನಮ್ಮ ಹತ್ರ ರೊಕ್ಕ ಇಲ್ಲ ಅಂತ ಹೇಳಿತ್ತು, ಅದೇ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹದಿನಾಲ್ಕು ಲಕ್ಷ ಕೋಟಿ, ಎಷ್ಟು ಕಾಕು? ಹದಿನಾಲ್ಕು ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಮನ್ನಾ ಮಾಡಿದ್ರು. ಅದಾನಿ, ಅಂಬಾನಿ, ನೀರವ್ ಮೋದಿ, ದೊಡ್ಡ ದೊಡ್ಡ ಎಲ್ಲಾ ಶ್ರೀಮಂತ ಮಂದಿ ಸಾಲ ಮನ್ನಾ ಮಾಡಿದ್ರು ಇವ್ರು. ಆದ್ರೆ ರೈತರ ಸಾಲ ಮನ್ನಾ ಮಾಡ್ರಿ ಅಂತಂದ್ರ ರೊಕ್ಕ ಇಲ್ಲ ಅಂತ ಹೇಳಿದ್ರು. ಆಯ್ತು, ನಾವು ನಮ್ಮ ಭಾರತ ದೇಶದೊಳಗ ರೈತರಿಗೆ ಏನಂತ ಕರಿತೀವಿ ನಾವು? ಭಾರತ ದೇಶದ ಅನ್ನದಾತ ಅಂತೀವಿ. ರೈತರ ಕೈ ಯಾವತ್ತಿದ್ರು ಮ್ಯಾಲಿರ್ತೈತಿ, ಅವ್ರ ಕೈ ಯಾವತ್ತಿದ್ರು ಕೆಳಗಿರುವುದಿಲ್ಲ. ಅಂತಹ ದೇಶಕ್ಕೆ ಕೊಡುಗೆ ಕೊಟ್ಟಿರುವಂತಹ ರೈತರಿಗೆ ಇಡೀ ಭಾರತ ದೇಶದಾದ್ಯಂತ ರೈತರು ದೆಹಲಿಗೆ ಹೋಗಿದ್ರು. ದೆಹಲಿ ಏನು? ಭಾರತ ದೇಶದ ರಾಜಧಾನಿ ಅದು. ಭಾರತ ದೇಶದ ರಾಜಧಾನಿಗೆ ಭಾರತ ದೇಶದ ಅನ್ನದಾತ ಹೋಗಿದ್ರು.
ਗੋਡੀ ਗੋਡਾ ਮੁੱਕੀਆਂ ਨਾਲ ਕੁੱਟੇਗਾ ਜਾ ਕੇ।
ਹੋ ਹੁਣ ਹੋਰ ਨਾ ਪਰਖ ਸਾਡਾ ਸਿਦਕ ਕੇ ਹੋਰ ਨਾ ਜ਼ੁਲਮ ਚਰਨੇ। ਹੋ ਫਤਿਹ ਪਹਿਲਾਂ ਵੀ ਨੇ ਕੀਤੇ ਬੜੇ ਮੋਰਚੇ ਤੇ ਆ ਵੀ ਹੁਣ ਫਤਿਹ।
ಅವ್ರೇನ್ ಬಹಳ ಕೇಳಿಲ್ರಿ ಕಾಕು, ಅವ್ರು ಒಂದೇ ಮಾತನ್ನ ಕೇಳಿದ್ರು, ನಾವು ಏನು ಬೆಳಿತೀವಲ್ಲ ರೈತರು, ಅದಕ್ಕೆ ಸೂಕ್ತವಾಗಿರುವಂತಹ ಬೆಲೆಯನ್ನ ನೀವು ನಮಗ್ ನೀಡಬೇಕು. ಒಂದು ಸರಿ ನಾ ಬೆಳೆದಿದ್ ಹತ್ತು ರೂಪಾಯಿಗೆ ಮಾರ್ತಿದ್, ಒಂದ್ ಸರಿ ನಾ ಬೆಳೆದಿದ್ ನೂರು ರೂಪಾಯಿಗೆ ಮಾರ್ತಿದ್, ಒಂದ್ ಸರಿ ನಾ ಬೆಳೆದಿದ್ ನಾನೇ ಹೋಗಿ ಚೆಲ್ಬೇಕಾಗ್ತೈತ್. ಇಂಥ ಪರಿಸ್ಥಿತಿ ನಮಗ್ ಬೇಡ. ಒಂದು ಸೂಕ್ತವಾಗಿರುವಂತಹ ಬೆಲೆಯನ್ನ ನೀವು ನಮಗ್ ನಿಗದಿ ಮಾಡ್ರಿ. ಬೀಜ, ಗೊಬ್ಬರ, ಡ್ರಿಪ್, ಪೈಪ್, ಯೂರಿಯಾ, ಪೊಟ್ಯಾಶ್ ಎಲ್ಲಾ ತುಟ್ಟಿಯಾಗ್ಯಾವು. ಅದಕ್ಕ ಸೂಕ್ತವಾಗಿರುವಂತಹ ಬೆಲೆಯನ್ನ ನಿಗದಿ ಮಾಡ್ರಿ ಅಂತ ನಮ್ಮ ರೈತರು ಇಲ್ಲಿಂದ ಕರ್ನಾಟಕ ರಾಜ್ಯದಿಂದ ಕೇರಳ, ಚಂಡೀಗಢ, ಛತ್ತೀಸ್ಗಢ, ಪಂಜಾಬ್ ಎಲ್ಲ ಕಡೆಯಿಂದ ದೆಹಲಿಗೆ ಹೋದ್ರೆ ಅವ್ರು ಬರುವಂತಹ ದಾರಿಗಳಲ್ಲಿ ಈ ಒಂದು ಸಿಮೆಂಟ್ ಗೋಡೆಗಳನ್ನ ಏರಿಸಿ ಅವ್ರು ಬರುವಂತಹ ದಾರಿಗಳ.